ಮನೋಹರ GC. ನಂತರ ಶ್ರೀಗಿರಿ.
ತೇಜಸ್ವಿನಿ KM. ನಂತರ ಅನುಷಾ P. Next Amulya KM, Gautami G.
Amulya K.
Again Lalana ಅಂಕ ಪಡೆದಿದ್ದಾರೆ. ಯಾಕಂದ್ರೆ ಎಷ್ಟೊತ್ತು ನಮ್ಮ ಸಂದೀಪ್ ರೆಡ್ಡಿ ಅವರೊಂದು ಎಕ್ಸಾಂಪಲ್ ಹೇಳಿದ್ರು ಅಂತ ಒಂದು ಇಲ್ಲೇ ಸ್ಟೇಜ್ನ ನನ್ನ ಹಿಂಭಾಗದಲ್ಲಿರಬೇಕು ಅಂತ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಅವರಲ್ಲಿ 90% ಹೆಚ್ಚು ಅಂಕ ಪಡೆದಿರ್ತಕ್ಕಂಥವರು ದೀಕ್ಷಾ KM, Shri MC, Raghav M, token number 19, Bhavya V, token.
ಪುರಸ್ಕಾರ ವಿತರಣೆ ಕುಮಾರಿ ದೀಕ್ಷಾ ಎಂ.
ಭವ್ಯ ಇದ್ದೀರಾ? And Rani S, Laya S, Ajay G, SSLC ವಿದ್ಯಾರ್ಥಿಗಳು.
ಶೈಲಜಾ KM.
ಗೌರವವನ್ನ ಸ್ವೀಕರಿಸ ಬಂದಿರುವಂತಹ ಎಲ್ಲ ಸಮಸ್ತ ಜನರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ಊಟದ ವ್ಯವಸ್ಥೆಯನ್ನ ಏರ್ಪಾಡು ಮಾಡಲಾಗಿದೆ. ದಯವಿಟ್ಟು ಎಲ್ಲರೂ ಊಟ.
ರಾಘವ.
ನೋಡಿ, ದೀಕ್ಷಾ ಆಕರ್ಷ್ ಪದವಿ ಪೂರ್ವ ಕಾಲೇಜು.
ಮುಂದಿನ ವಿದ್ಯಾರ್ಥಿ ರಾಘವ.
ನೋಡಿ, ದಯವಿಟ್ಟು ನೀವು ಗ್ರೂಪ್ನ ಒಂದು ಛಾಯಾಚಿತ್ರಕ್ಕೆ ಬರಬೇಕಾಗಿ ವಿನಂತಿಸ್ಕೊಳ್ತೀವಿ. ಯಾರು ಹೋಗ್ಬೇಡಿ, ದಯವಿಟ್ಟು ಎಲ್ಲರೂ ಸ್ಟೇಜ್ ಮೇಲೆ ಇರಬೇಕು. ಉಳಿದಂತ ಎಲ್ಲ ವಿದ್ಯಾರ್ಥಿಗಳಿಗೆ ನೀವು ಈಗಾಗಲೇ ನೋಡ್ತಾ ಇರೋ ಪ್ರಕಾರ, ಕೌಂಟ್ ನೀಡಿರುವ ಮಾಹಿತಿಯ ಪ್ರಕಾರ ಟೋಕನ್ ನಂಬರ್ 1ರಿಂದ 200ನೇ ಟೋಕನ್ ವರೆಗೂ, ಟೋಕನ್ ನಂಬರ್ 1ರಿಂದ ಟೋಕನ್ ನಂಬರ್ 100 PUC ವಿದ್ಯಾರ್ಥಿಗಳು ಕೌಂಟರ್ ನಂಬರ್.